ಅತಿ ದೊಡ್ಡ ನಾಯಕ ನಟರಾಗಿ ಹೆಸರು ತೆಗೆದುಕೊಂಡಿರುವಂಥ ಯಶ್ ಅವರಿಗೆ ನಿಜಕ್ಕೂ ಏನಾಗಿದೆ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಹೌದು, ಇದೊಂದು ದೊಡ್ಡ ಆಘಾತದ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಬರೋಬ್ಬರಿ ಎರಡು ಸಿನಿಮಾಗಳಲ್ಲಿ ನಾಯಕಿಯಾಗ ನಾಯಕರಾಗಿ ಗುರುತಿಸಿಕೊಂಡಿದ್ದಂಥ ಇವರು ಎರಡು ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಕಂಡಿದ್ದಲ್ಲದೆ ನೂರು ದಿನಗಳು ಕೂಡ ಶತ ದಿನಗಳು ಕೂಡ ಬಾರಿಸಿತ್ತು. ಹಾಗಾದ್ರೆ ಯಾರು ಈ ಯಶ್ ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರಲ್ಲ, ನಟ ಯಶ್ ಸಾಗರ್ ಅವರು. ನಟ ಯಶ್ ಸಾಗರ್ ಅವರು ಮೂಲತಃ ತೆಲುಗುವಿನಲ್ಲಿ ನಾಯಕನಾಗಿ ಗುರುತಿಸ್ಕೊಂಡ್ರು. ಆದರೆ ಮೂಲತಃ ಇವರು ಕರ್ನಾಟಕದ ಶಿವಮೊಗ್ಗದ ಸಿರಾದವರೇ ಆಗಿದ್ದಾರೆ. ಇನ್ನು ಸಿರಾದವರು ಆಗಿರುವಂಥ ಇವರು ತೆಲುಗು ಇಂಡಸ್ಟ್ರಿಯಲ್ಲಿ ಇವರಿಗೆ ದೊಡ್ಡ ಮಟ್ಟಿಗೆ ಇದನ್ನು ಕೂಡ ತಂದು ಕೊಡ್ತು. ಹೌದು, ಇವರ ತಂದೆಯಾದಂಥ ಬಿ ಪಿ ಸೋಮು ಅವರು ನಿರ್ಮಾಣ ಮಾಡಿದಂಥ ಉಲ್ಲಾಸಾಂಗ ಉತ್ಸಾಹಾಂಗ ಸಿನಿಮಾದಲ್ಲಿ ನಾಯಕನಾಗಿದ್ದಂಥ ಯಶ್ ಸಾಗರ್ ಅವರು ಅತಿ ದೊಡ್ಡ ಹೆಸರು ಕೂಡ ಮಾಡಿದ್ರು. ನೂರು ದಿನಗಳು ಕೂಡ ಶತ ದಿನೋತ್ಸವ ಬಾರಿತು. ಅಷ್ಟೇ ಅಲ್ಲ, ಇದೇ ಸಿನಿಮಾವನ್ನು ಗಣೇಶ್ ಅವರು ಕೂಡ ಡಬ್ ಮಾಡಿ ಕನ್ನಡದಲ್ಲೂ ಕೂಡ ಅಭಿನಯ ಮಾಡಿದ್ದು. ಆದರೆ ಕನ್ನಡದಲ್ಲಿ ಸ್ವಲ್ಪ ಫ್ಲಾಪ್ ಆಯಿತು ಅಂತಲೂ ಕೂಡ ಹೇಳ್ಬೋದು. ಬಟ್ ತೆಲುಗುನಲ್ಲಿ ದೊಡ್ಡ ಮಟ್ಟಿಗೆ ಹಿಟ್ ತೆಗೆದುಕೊಂಡಿದ್ದಲ್ಲದೆ ನಂತರ ಮಿಸ್ಟರ್ ಪರ್ಫೆಕ್ಟ್ ಅಂತಲೂ ಕೂಡ ಒಂದು ಮಾಡಿದ್ರು. ಮತ್ತು ಮಿಸ್ಟರ್ ಪ್ರೇಮಿ ಪ್ರೇಮಿಕುಡು ಅಂತ ಒಂದು ಇನ್ನೊಂದು ಸಿನಿಮಾನೂ ಕೂಡ ಇವರು ಮಾಡಿದರು. ಆದರೆ ಸಿರಾಗೆ ಬಂದ ಸಮಯದಲ್ಲಿ ರಸ್ತೆ ದುರಂತ ಅಪಘಾತದಲ್ಲಿ ನಾಯಕ ಹಾಗೂ ಇವರ ಇಬ್ಬರ ಸ್ನೇಹಿತರು ಕೂಡ ಕೊನೆಯುಸಿರೆಳೆದಿದ್ದಾರೆ.